ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ತಾ ಹೊಸ ವಿಡಿಯೋ ಅಂದರೆ ಹೊಸ ವರದಿಯ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಸ್ ನೋಟಿಫಿಕೇಷನ್ ತೋರಿಸುತ್ತದೆ. ಆ ನೋಟಿಫಿಕೇಷನ್ ಬಂದ ತಕ್ಷಣ ಆ ವರದಿಯ ವಿಡಿಯೋನ ತಾವು ನೋಡ್ಬೋದು. ಅಂದರೆ ಅದು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಎಚ್ಚರ ಗಂಟೆ ಬರ್ಸುತ್ತದೆ, ಅಂದರೆ ಎಚ್ಚರ ಮಾಡ್ತದೆ. ದಯವಿಟ್ಟು ತಪ್ಪದೇ ಆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ನಮ್ಮ ವಿಡಿಯೋ ವಿಡಿಯೋನ ನಮ್ಮ ಚಾನಲ್ ಲಿಂಕನ್ನು ತಮ್ಮ ಸ್ನೇಹಿತರಿಗೂ, ತಮ್ಮ ಗೆಳೆಯರಿಗೂ ಮತ್ತು ಇನ್ನೂ ಹಲವಾರು ವಿಶೇಷ ಚೇತನರು ಯಾರಾದರೂ ಇದ್ದರೆ ಪರಿಚಯಸ್ಥರಿಗೂ ಸಹಿತ ನಮ್ಮ ಚಾನಲ್ ಶೇರ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಮತ್ತು ಹೊಸ ಹೊಸ ವರದಿಗಳನ್ನು ತಿಳಿದುಕೊಳ್ಳಲು ಇನ್ನೊಬ್ಬ ಅಂಗವಿಕಲರಿಗೆ ಸಹಾಯ ಆಗುವಂತೆ ತಾವು ತಪ್ಪದೇ ಶೇರ್ ಮಾಡೋದ್ರ ಮೂಲಕ ವಿಶೇಷ ಚೇತನರಿಗೆ ವರದಿಗಳ ಮಾಹಿತಿಯನ್ನು ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳಿಕೊಂಡು ಈ ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವರದಿಯು ಬೆಂಗಳೂರಿನ ವರದಿಯಾಗಿದ್ದು, ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಆ ಕಾರ್ಯಕ್ರಮ ಏನು ಎಂತು ಅನ್ನೋದನ್ನು ತಾವು ಈ ಮುಂದೆ ನೋಡೋಣ ಬನ್ನಿ. ದಿನಾಂಕ ಅಂದರೆ ಇಂದು ಈ ದಿನ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಚುಂಚನಕುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ janaspandan ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸರ್ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ತಹಶೀಲ್ದಾರ್ ಹಾಗೂ ಇ ಒ ಅಂದರೆ ತಾ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಇ ಒ ಅವರು ಅವರು ಮೇಡಮ್ ಅವರಾಗಿದ್ದು, ಅವರು ಶ್ರೀಮತಿ ಡಾಕ್ಟರ್ ಬಿಂದು ಮೇಡಮ್ ಅವರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಸಹಿತ, ಅಂದರೆ ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹಿತ ಈ ಒಂದು ಸಂದರ್ಭದಲ್ಲಿ ಅಂದರೆ ಶಾಸಕರ ಜನ janaspandan ಕಾರ್ಯಕ್ರಮ ಅಂದಮೇಲೆ ಎಲ್ಲರೂ ಹಾಜರಿರ್ತಾರೆ. ಆ ಒಂದು ಅದೇ ಥರ ತಾಲೂಕಿನ ಎಲ್ಲ ಜ ಅಧಿಕಾರಿಗಳು ಮತ್ತು ಇಡೀ ತಾಲೂಕಿನ ಪಂಚಾಯಿತಿ, ಪ್ರತಿ ಗ್ರಾಮ ಪಂಚಾಯಿತಿ ಪಂಚಾಯತ್ ಅಧಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮತ್ತು ಅಧಿಕಾರಿಗಳು ಮತ್ತು ಈ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಂದರೆ ಚುಂಚನಕುಪ್ಪ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಪುರುಷೋತ್ತಮ್ ಅವರು ಸಹಿತ, ಇವರು ಸಹಿತ ಬೆಂಗಳೂರು ದಕ್ಷಿಣ ತಾಲೂಕಿನ ಇವರು ಸಹಿತ ಹಾಜರಾಗಿದ್ದರು. ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ಅಂದರೆ ಈ ಒಂದು ಕಾರ್ಯ ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ಗ್ರಾ we are W ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಎಮ್ ಆರ್ ಡಬ್ಲ್ಯೂ ಮತ್ತು you are W, ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ you are W ಮತ್ತು ತಾಲೂಕಾ ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಎಮ್ ಆರ್ ಡಬ್ಲ್ಯೂ ಅವರು ಸಹಿತ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಂಥ ಈ ಎಮ್ ಆರ್ ಡಬ್ಲ್ಯೂ ಕೃಷ್ಣಮೂರ್ತಿಯವರು, ಜೊತೆಗೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದಂಥ ಮಾಂತಯ್ಯ ಸ್ಥಾವರಮಠ ಅವರು, ಜೊತೆಗೆ ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ಸ್ಥಳೀಯ ವಿಶೇಷ ಚೇತನರ ಪಾಲಕರು ಮತ್ತು ಹಿರಿಯರು, ಹಿರಿಯ ನಾಗರಿಕರು ಮತ್ತು ಫಲಾನುಭವಿಗಳು ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು. ಈ ಭಾಗವಹಿಸಿದಂಥ ಸಂದರ್ಭದಲ್ಲಿ ವಿಕಲಚೇತನರಿಗೆ ಸಹಾಯಧನ ಚೆಕ್ ಅಂದರೆ ಸ್ವಸಹಾಯ ಸ್ವಯಂ ಉದ್ಯೋಗ ಮಾಡಲು ಅವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗಾಗಿ ಕಾಯ್ದಿರಿಸಿದ ಪ ಐದು ಪ್ರತಿಶತ ಪ್ರತಿಶತ ಅನುದಾನವನ್ನು ಖರ್ಚು ಮಾಡಿ ಅವರಿಗೆ ಬಳಕೆ ಮಾಡಿ ಈ ಒಂದು ಸಂದರ್ಭದಲ್ಲಿ ಸುಮಾರು ಫಲಾನುಭವಿ ವಿಶೇಷ ಚೇತನರಿಗೆ ಚೆಕ್ ವಿತರಣೆ ಮಾಡೋದರ ಮೂಲಕ ಅವರಿಗೆ ಸಹಾಯಧನವನ್ನು ವಿತರಣೆ ಮಾಡಿದರು. ಜೊತೆಗೆ ವಿಶೇಷ ಚೇತನರ ಗುರುತಿನ ಚೀಟಿ ಅಂದರೆ ಪ್ರತಿಯೊಬ್ಬ ವಿಶೇಷ ಚೇತನರಿಗೆ ಈ ಮೊದಲು ಗುರುತಿನ ಚೀಟಿ ಸರ್ಟಿಫಿಕೇಟ್ಗಳಿದ್ದು ಮತ್ತು ಒಂದು ಪ ಗುರುತಿನ ಚೀಟಿ ಪುಸ್ತಕಗಳಿದ್ದು ಅದನ್ನು ಹೋಗಿ ಸುಮಾರು ವರ್ಷಗಳಾಯಿತು. ಅದೇ ಒಂದು ಮಾದರಿಯಲ್ಲಿ U D I D card ಅಂತೇಳಿ ಇನ್ನು ಒಂದೇ ಥ ಒಂದೇ ಬಾರಿ ಬರ್ತಕ್ಕಂಥ U D I D card ಅಂದರೆ ಅಂಗವಿಕಲತೆ ಗುರುತಿನ ಚೀಟಿ ಸ ಪ್ರಮಾಣ ಪತ್ರ ಮತ್ತು U D I D card ಇವೆಲ್ಲ ಎಲ್ಲ ಸಂಬಂಧಪಟ್ಟ ಅಂದರೆ ಫಲಾನುಭವಿಗಳಿಗೆ ಹಂಚಲಾಯಿತು. ಜೊತೆಗೆ ಇದೇ ಸಂದರ್ಭದಲ್ಲಿ ವಿಶೇಷ ಚೇತನ ವಿವಾಹ ಪ್ರೋತ್ಸಾಹಧನ ಬಾಂಡ್ ಅಂದರೆ ವಿಶೇಷ ಚೇತನರಿಗೆ ನಮ್ಮ ಇಲಾಖೆಯಿಂದ ಅಂದರೆ ಸದೃಢ ವ್ಯಕ್ತಿ ಅಥವಾ ಸದೃಢ ಯಾರೇ ವ್ಯಕ್ತಿಯಾಗಲಿ ಮಹಿಳೆಯಾಗಲಿ ಅಂಗವಿಕಲ ವ್ಯಕ್ತಿ ಅಥವಾ ಮಹಿಳೆಯರಿಗೆ ಮದುವೆ ಆದರೆ ನಮ್ಮ ಇಲಾಖೆಯು ಅವರಿಗೆ ವಿವಾಹ ಪ್ರೋತ್ಸಾಹಧನ ಅಂತಕ್ಕಂಥ ಒಂದು ಯೋಜನೆ ಇದೆ. ಆ ವಿವಾಹ ಪ್ರೋತ್ಸಾಹಧನದ ಬಾಂಡ್ ಪೇಪರ್ ಅಂದರೆ ಅದು ಎಫ್ ಡಿ ಮಾಡಿಲ್ಲ ಮಾಡಲಾಗುತ್ತದೆ. ಅಂದರೆ ಅದು ಚೆಕ್ ಕೊಡಲ್ಲ, ಅದು ಇಬ್ಬರ ಜಂಟಿ ಖಾತೆಯಲ್ಲಿ ಅದನ್ನು ಖಾತೆಯಲ್ಲಿ ಜಮಾ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಐದು ವರ್ಷ ಬಾಂಡ್ ಮಾಡಿ ಅದನ್ನು ಫಲಾನುಭವಿಗಳಿಗೆ ಕೊಡಲಾಗುತ್ತದೆ. ಈ ಒಂದು ಬಾಂಡ್ ಯಾವುದೇ ಕಾರಣಕ್ಕೂ ಅದನ್ನು ಖರ್ಚು ಮಾಡಬಾರ್ದು ಮತ್ತು ಅದನ್ನು ಮುರಿಬಾರ್ದು ಅಂತಕ್ಕಂಥ ನಿಯಮ ಆ ಒಂದು ಫಲಾನುಭವಿಗಳ ಕಡೆಯಿಂದ ಬರೆಸ್ಕೊಂಡು ಅವ್ರ ಕಡೆಯಿಂದ ದೃಢೀಕರಣ ತಗೊಂಡು ಈ ಒಂದು ಬಾಂಡ್ ಪೇಪರನ್ನು ವಿತರಿಸಲಾಗ್ತದೆ. ಮತ್ತು ಕಾರ್ಯಕ್ರಮ ತುಂಬ ಸುಂದರವಾಗಿ ನಡೆಯಿತು. ಜೊತೆಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತಿರುವ ಡಾಕ್ಟರ್ ಬಿಂದು ಮೇಡಮ್ ಅಂದರೆ ಕಮ್ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ತಾ ಡಾಕ್ಟರ್ ಬಿಂದು ಮೇಡಮ್ ಅವರಿಗೂ ಮತ್ತು ಡಿ ಡಿ ಡಬ್ಲ್ಯೂ ಕೆ ಕೃಷ್ಣಮೂರ್ತಿಯವರು ಹಾಗೂ ರಾಜ್ಯ ಸಂಯೋಜಕರಾದಂಥ ನರಸಿಂಹಮೂರ್ತಿ ಅವರು ಇವು ನಮ್ಮ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ರಾಜ್ಯ ಸಂಯೋಜಕರಾದಂಥ ಕೆಲಸ ಮಾಡ್ತಕ್ಕಂಥ, ಅಂದರೆ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ರಾಜ್ಯ ಸಂಯೋಜಕರಾದಂಥ ನರಸಿಂಹಮೂರ್ತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮತ್ತು ರೇಣುಕಾ ಮೇಡಮ್ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಈ ಹಾಜರಿದ್ದಂಥ ಎಲ್ಲ ವಿಶೇಷ ಚೇತನರ ಇಲಾಖೆಯ ಸಂಯೋಜಕರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕು ಅಭಿವೃದ್ಧಿ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ಹಾಜರಿದ್ದು, ಕಾರ್ಯಕ್ರಮದಲ್ಲಿ ಹಾಜರಿದ್ದಂಥ ವಿಶೇಷ ಚೇತನರಿಗೆ ಕಾಳಜಿಪೂರ್ವಕ ಅವರನ್ನು ಕರೆತಂದು ಅವರಿಗೆ ಸಂಬಂಧಪಟ್ಟಂಥ ಸೌಕರ್ಯಗಳನ್ನು ಕೊಡಿಸುವುದರ ಮೂಲಕ ಮತ್ತು ಅವರಿಗೆ ಕಾರ್ಯಕ್ರಮದಲ್ಲಿ ಸದಾ ಜೊತೆಗಿದ್ದು ಅವರಿಗೆ ಸಹಕಾರ ನೀಡಿದಂಥ ಎಲ್ಲ ಕಾರ್ಯಕರ್ತರು, ಅಧಿಕಾರಿಗಳು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿದ್ದಂಥ ರೇಣುಕಾ ಮೇಡಮ್ ಅಂತೇಳಿ ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ವತಿಯಿಂದ ಮತ್ತು ಇಲಾಖೆ ವತಿಯಿಂದ, ಅಂಗವಿಕಲರ ವತಿಯಿಂದ ಅವರಿಗೆ ಒಂದು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳು ಸಲ್ಲಿಸಿದರು. ಇದೇ ರೀತಿ ರಾಜ್ಯದಲ್ಲಿ ವಿಶೇಷ ಚೇತನರ ಕಾರ್ಯಕ್ರಮ ಎಲ್ಲೇ ಆದರೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಳ್ಳೋದ್ರಿಂದ ಮೂಲಕ ತಮ್ಮ ಕಾರ್ಯಕ್ರಮದ ವರದಿಗಳನ್ನು ಪ್ರಸಾರ ಮಾಡಲಾಗುತ್ತದೆ. ಅದಕ್ಕಾಗಿ ಯಾವುದೇ ಒಂದು ಕಾರ್ಯಕ್ರಮ ವಿಶೇಷ ವಿಶೇಷ ಚೇತನರ ಕಾರ್ಯಕ್ರಮ ಆಗಿರಬೇಕು. ಯಾಕಂದರೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಕೇವಲ ವಿಶೇಷ ಚೇತನರ ಕಾ ವರದಿಗಳನ್ನು ಮಾತ್ರ ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಆಗಿದ್ದು, ಅಂದರೆ ನಮ್ಮ ಚಾನಲಲ್ಲಿ ವಿಶೇಷ ಚೇತನರ ಹೊರತು ಬೇರೆ ಯಾವುದೂ ಸಂಬಂಧಪಟ್ಟ ವರದಿಗಳನ್ನು ನಾವು ಪ್ರಸಾರ ಮಾಡೋದಿಲ್ಲ. ಅಂದರೆ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಯೋಜನೆಗಳು ಮತ್ತು ವಿಶೇಷ ಚೇತನರ ವರದಿಗಳು ಮತ್ತು ವಿಶೇಷ ಚೇತನರ ವಿಧಗಳು ಮತ್ತು ಅನೇಕ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧಿನಿಯಮದ ಬಗ್ಗೆಯೂ ಸಹಿತ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗುತ್ತದೆ. ಹೀಗೆ ಹಲವಾರು ವರದಿಗಳನ್ನು ಪ್ರಸಾರ ಮಾಡೋದ್ರ ಮೂಲಕ ವಿಶೇಷ ಚೇತನರ ಸೇವೆ ಮಾಡ್ತಕ್ಕಂಥ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಸದಾ ತಾವೆಲ್ಲ ಗಮನಿಸ್ತಾ ಇರಿ. ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ತಮ್ಮ ಜೊತೆಗೆ ಸಹಕಾರ ಸಹಕಾರ ನೀಡಲಾಗುತ್ತದೆ.
ಎಲ್ಲ ಫಲಾನುಭವಿಗಳು ಇಲ್ಲೇ ಇರಬೇಕು.
ಈ ಒಂದು ವರದಿಯನ್ನು ಮಾಂತಯ್ಯ ಎಸ್ ತಾವರ್ಮಠ, ನಗರ ಪುನರ್ವಸತಿ ಕಾರ್ಯಕರ್ತರು, U R W B B M P Bengaluru, ward number ನೂರ ಎಂಬತ್ತು.
ಕಾರ್ಯಕ್ರಮ ಮುಗಿದ ನಂತರವೂ ನಾವೆಲ್ಲ ಇಲ್ಲೇ ಇರ್ತೀವಿ, ಎಲ್ಲ ತಮಗೆ ಸಿಗುತ್ತೆ. ಒಂದೇ ಒಂದು request, ದಯಮಾಡಿ ಎಲ್ಲರೂ ಇಲ್ಲೇ ಇರಬೇಕು. ಈಗ ನಮ್ಮ ಪಹಲ್ಗಾಮ್ ಅಲ್ಲಿ ಮೃತ ಹೊಂದಿದಂತ ನಾಗರಿಕರು ಇಪ್ಪತ್ತಾರು ಜನ ನಾಗರಿಕರು.
ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.